ಫೆಬ್ರವರಿ 24ರಂದು ಕಲ್ಕಟ್ಟೆ ಕನ್ನಡ ನೃತ್ಯ ನಮನ.
24ನೇ ತಾರೀಕು ಕಲ್ಕಟ್ಟೆ ಕನ್ನಡ ನೃತ್ಯ ನಮನ ಕಲ್ಕಟ್ಟೆ ಕನ್ನಡ 21 ಅಂತಕ್ಕಂಥ ಒಂದು ಕಲ್ಕಟ್ಟೆ ಪುಸ್ತಕದ ಮನೆ ಅವರ ಒಂದು ಕನ್ನಡ ಸೇವೆಯಲ್ಲಿ 21 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಲಯನ್ ಸಂಸ್ಥೆಗೆ 50ರ ಸುವರ್ಣ ಸಂಭ್ರಮದ ವರ್ಷದಲ್ಲಿ ಎರಡೂ ಒಡಗೂಡಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ, ಒಂದು ನೃತ್ಯ ನಮನ ಅಂತೇಳಿ.
ಕಲ್ಕಟ್ಟೆ ಪುಸ್ತಕದ ಮನೆ ಚಿಕ್ಕಮಗಳೂರು, ಲಯನ್ ಸಂಸ್ಥೆ ಚಿಕ್ಕಮಗಳೂರು, ಯಕ್ಷಸಿರಿ ನಾಟ್ಯವೃಂದ ಚಿಕ್ಕಮಗಳೂರು ವತಿಯಿಂದ ಫೆಬ್ರವರಿ 24ರಂದು ಸಂಜೆ 6 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಕಲ್ಕಟ್ಟೆ ಕನ್ನಡ ನೃತ್ಯ ನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಲಯನ್ ಸಂಸ್ಥೆ ಅಧ್ಯಕ್ಷರಾದ ಜಿ ರಮೇಶ್ ಅವರು ತಿಳಿಸಿದರು.
ತಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ನಮ್ಮ ಲಯನ್ ಸಂಸ್ಥೆ 50ರ ಸುವರ್ಣ ಸಂಭ್ರಮ. ಈ ವರ್ಷದ ಉದ್ದಕ್ಕೂ ನಾವು ಅನೇಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಡೆಬಿಡದೆ ಉದ್ದಕ್ಕೂ ಹಮ್ಮಿಕೊಂಡು ವಿಶೇಷವಾಗಿರ್ತಕ್ಕಂಥ ಒಂದು ವರ್ಷವನ್ನಾಗಿ ಆಚರಿಸ್ತಾ ಬರ್ತಾ ಇದ್ವಿ. ನಮ್ಮ ಜೊತೆಗೆ ಈ ಒಂದು ಸಂದರ್ಭದಲ್ಲಿ 24ನೇ ತಾರೀಕು ಕಲ್ಕಟ್ಟೆ ಕನ್ನಡ ನೃತ್ಯ ನಮನ ಕಲ್ಕಟ್ಟೆ ಕನ್ನಡ 21 ಅಂತಕ್ಕಂಥ ಒಂದು ಕಲ್ಕಟ್ಟೆ ಪುಸ್ತಕದ ಮನೆ ಅವರ ಒಂದು ಕನ್ನಡ ಸೇವೆಯಲ್ಲಿ 21 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಲಯನ್ ಸಂಸ್ಥೆಗೆ 50ರ ಸುವರ್ಣ ಸಂಭ್ರಮದ ವರ್ಷದಲ್ಲಿ ಎರಡೂ ಒಡಗೂಡಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ, ಒಂದು ನೃತ್ಯ ನಮನ ಅಂತೇಳಿ. ಸೊ ಈ ಒಂದು ವಿಷಯ ಏನಪ್ಪ, ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥ ಬೆರಳೆಣಿಕೆಯ ಕಾವ್ಯ ಕವಿಗಳಲ್ಲಿ, ಸಾಹಿತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಕಲ್ಕಟ್ಟೆ ನಾಗರಾಜರಾವ್ ಅವರ ಒಂದು ಭಕ್ತಿಗೀತೆಗಳ ರಚನೆಗಳನ್ನು, ಅದರಲ್ಲಿ 10 ಭಕ್ತಿಗೀತೆಗಳನ್ನ ಆಯ್ದುಕೊಂಡು ಸೊ ಅದಕ್ಕೆ ಒಂದು ನೃತ್ಯ ಒಂದು ಸಂಯೋಜನೆಯನ್ನು ಮಾಡಿ ನಗರದ ಪ್ರಖ್ಯಾತ ನೃತ್ಯ ಅಕಾಡೆಮಿಗಳು ಏನು ಚಿಕ್ಕಮಗಳೂರಲ್ಲಿ ತುಂಬ ಕ್ರಿಯಾಶೀಲವಾಗಿ ತಮ್ಮ ನೃತ್ಯದಲ್ಲಿ ತಮ್ಮ ಸೇವೆಯನ್ನು ತೊಡಗಿಸ್ಕೊಂಡಿದ್ದಾರೆ, ಚಿಕ್ಕಮಗಳೂರಿನ ವಿದ್ಯಾರ್ಥಿಗಳಿಗೆ ನೃತ್ಯವನ್ನು ಹೇಳ್ಕೊಡ್ತಿದ್ದಾರೆ. ಅಂಥ ಒಂದು ನೃತ್ಯ ಅಕಾಡೆಮಿಗಳನ್ನ ಆಯ್ಕೊಂಡು ಅವುಗಳಿಗೆ ಅವರ ವಿದ್ಯಾರ್ಥಿಗಳ ಮೂಲಕ ವಿಶೇಷವಾಗಿರ್ತಕ್ಕಂಥ 10 ನೃತ್ಯಗಳನ್ನ ನಾವು ಸಾದರಪಡಿಸ್ತಾ ಇದ್ವಿ. ಎಲ್ಲವೂ ಕೂಡ ಭಕ್ತಿಗೀತೆಗಳ ಮೂಲಕ ನಾವು ಸಾದರಪಡಿಸ್ತಕ್ಕಂಥ ವಿಷಯ. ಸೊ ಈ ಒಂದು ಕಾರ್ಯಕ್ರಮ ಬಂದು ನಮ್ಮ ಲಯನ್ಸ್ ಸಂಸ್ಥೆ ಮತ್ತು ಕಲ್ಕಟ್ಟೆ ಕನ್ನಡ, ಕಲ್ಕಟ್ಟೆ ಪುಸ್ತಕದ ಮನೆ ಮತ್ತು ಕೆನರಾ ಬ್ಯಾಂಕ್ ಈ ಮೂರು ಸೇರಿಕೊಂಡು ನಾವು ಮಾಡ್ತಾ ಇದ್ವಿ. ಜೊತೆಗೆ ಯಕ್ಷಸಿರಿ ನಾಟ್ಯ ವೃಂದ ಅಂತೇಳಿ ನಾವು 3 ಜನ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಲನಚಿತ್ರ ನಾಯಕ ನಟಿ ಶೃಂಗೇರಿಯ ಕುಮಾರಿ ನಾಗಶ್ರೀ ಬೇಗರ್ ಅವರು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದರು.
ನಮ್ಮ ಚಿಕ್ಕಮಗಳೂರಿನ ಯುವ ಪ್ರತಿಭೆಗಳು, ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಯುವ ಪ್ರತಿಭೆಗಳನ್ನು ಗುರುತಿಸಿ ಒಂದು ನೃತ್ಯ ನಮನ ಕಲ್ಕಟ್ಟೆ ಕನ್ನಡ 21 ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕಲ್ಕಟ್ಟೆ ಪುಸ್ತಕದ ಮನೆ ತಮಗೆಲ್ಲ ಗೊತ್ತಿರುವ ಹಾಗೆ ಚಿಕ್ಕಮಗಳೂರಿನ ಮನೆ ಮಾತು. ಆ ಮನೆಗೆ 21 ವರ್ಷಗಳು ತುಂಬಿದ ಸಂಭ್ರಮದ ಜೊತೆಗೆ ಲಯನ್ಸ್ ಸಂಸ್ಥೆ ಚಿಕ್ಕಮಗಳೂರು 50ರ ಸುವರ್ಣ ಸಂಭ್ರಮದ ವರ್ಷಾಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲ್ಕಟ್ಟೆ ಪುಸ್ತಕದ ಮನೆ, ಯಕ್ಷಶ್ರೀ ನಾಟ್ಯವೃಂದ, ಲಯನ್ಸ್ ಸಂಸ್ಥೆ ಚಿಕ್ಕಮಗಳೂರು ಒಡಗೂಡಿ ಕೆನರಾ ಬ್ಯಾಂಕ್ ಚಿಕ್ಕಮಗಳೂರಿನ ಸಹಕಾರದೊಂದಿಗೆ ಒಂದು ಇದೇ ತಿಂಗಳ 24ನೇ ತಾರೀಕು ಶನಿವಾರ ಸಂಜೆ 6 ಗಂಟೆಗೆ ನಾವೊಂದು ನೃತ್ಯ ನಮನ ಅಂತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡದ ಸಾಹಿತಿ, ಚಿಕ್ಕಮಗಳೂರಿನ ಅದ್ಭುತ ಪ್ರತಿಭೆ ಎಚ್.ಎಂ. ನಾಗರಾಜರಾವ್ ಕಲ್ಕಟ್ಟೆ ಇವರ ವಿರಚಿತ 10 ಭಕ್ತಿ ಗೀತೆಗಳಿಗೆ ನಮ್ಮ ನೃತ್ಯವನ್ನು ಸಂಯೋಜನೆ ಮಾಡತಕ್ಕಂಥವ್ರು. ನಮ್ಮ ನೃತ್ಯ ಸಂಯೋಜಕನ ಮಾಡತಕ್ಕಂಥ ವಿಭಾಗದಲ್ಲಿ ಶೃಂಗೇರಿಯ ನಾಟ್ಯ ವೈಭವ ನೃತ್ಯ ಅಕಾಡೆಮಿ, ಚಿಕ್ಕಮಗಳೂರಿನ ಶ್ರೀಕಂಠೇಶ್ವರ ಕಲಾಮಂದಿರ ಹಾಗೂ ಭರತ ಕಲಾಕ್ಷೇತ್ರದ ಕಲಾವಿದರು ಇವರು ಈಗಾಗಲೇ ಸಾಹಿತಿ ಎಚ್.ಎಂ. ನಾಗರಾಜರಾವ್ ಕಲ್ಕಟ್ಟೆ ವಿರಚಿತ ಈ ಹಾಡುಗಳನ್ನ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಪಿ. ಸುಶೀಲಾ, ರಾಜೇಶ್ ಕೃಷ್ಣನ್, ರಶ್ಮಿ ಚಿಕ್ಕಮಗಳೂರು, ವೈಷ್ಣವಿ ಎನ್ ರಾವ್ ಹಾಡಿ ಧ್ವನಿ ಮುದ್ರಿಕೆಗಳಾಗಿ ಬಿಡುಗಡೆ ಆಗಿರ್ತಕ್ಕಂಥ ಮತ್ತು ಪ್ರಖ್ಯಾತವಾಗಿರ್ತಕ್ಕಂಥ 10 ಗೀತೆಗಳಿಗೆ ನೃತ್ಯ ಪ್ರದರ್ಶನವನ್ನು ಮಾಡಲಿದ್ದಾರೆ. ಈ ಒಂದು ಕಲಾಮಂದಿರದಲ್ಲಿ, ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 6 ಗಂಟೆಗೆ ಈ 24ನೇ ತಾರೀಕು ಶನಿವಾರ ಸಂಜೆ ಈ ಒಂದು ಕಾರ್ಯಕ್ರಮ ನಡೀತಕ್ಕಂಥ ವಿಶೇಷ ಏನಪ್ಪಾ ಅಂದ್ರೆ, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಚಲನಚಿತ್ರ ಜಲಪಾತ ಚಿತ್ರದ ನಾಯಕಿ ನಟಿ ನಾಗಶ್ರೀ ಬೇಗರ್ ಶೃಂಗೇರಿಯವರು ಅವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ದಾರೆ. ಮತ್ತು ಇದೇ ವೇಳೆ ರಾಜ್ಯದ ಖ್ಯಾತ ನಿರೂಪಕಿ, ಯುವ ಕವಯಿತ್ರಿ, ಹಂಪಿ ವಿವಿಯಿಂದ ಇತ್ತೀಚೆಗೆ ಪಿಎಚ್ಡಿ ಪದವಿ ಪಡೆದ ಬೆರಣಗೋಡ್ನ ನಮನ ಬಿಎನ್ ಮತ್ತು ಜಲಪಾತ ಚಿತ್ರದಲ್ಲಿ ಅಮ್ಮಮ್ಮ ಆಗಿ ರಾಜ್ಯವೇ ಮೆಚ್ಚುವಂತೆ ಅಭಿನಯ ನೀಡಿದ ಶ್ರೀಮತಿ ರೇಖಾ ಪ್ರೇಮ್ ಕುಮಾರ್ ಇವರನ್ನ ಅಭಿನಂದಿಸತಕ್ಕಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ವಿ. ದಯಮಾಡಿ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದ ಸವಿಯನ್ನ ಸವಿಯೋಣ, ಚಿಕ್ಕಮಗಳೂರಲ್ಲಿ ಹರ್ಷ ಪಡೋಣ ಅಂತಕ್ಕಂಥ ವಿಚಾರವನ್ನ. ಮತ್ತು ಈ ಒಂದು ಕಾರ್ಯಕ್ರಮ ನಮ್ಮ ಭೂಮಿಕಾ ಟಿವಿಯಿಂದ ನೇರ ಪ್ರಸಾರ ಕೂಡ ಅವತ್ತು ನಡೀತಾ ಇರ್ತಕ್ಕಂಥ ವಿಷಯವನ್ನ ತಿಳಿಸ್ತಾ ಇದ್ದೀನಿ. ಕುವೆಂಪು ಕಲಾಮಂದಿರ ಶನಿವಾರ ಸಂಜೆ 6 ಗಂಟೆಗೆ ನಾವೆಲ್ಲ ಇರ್ತೀವಿ, ನೀವು ಬರ್ತೀರಲ್ವಾ?
ಸುದ್ದಿಗೋಷ್ಠಿಯಲ್ಲಿ ಲಯನ್ ಸಂಸ್ಥೆ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಖಜಾಂಚಿ ಬಾಲಕೃಷ್ಣ, ರಾಯಭಾರಿ ಕೇಶವಮೂರ್ತಿ, ಯಕ್ಷಸಿರಿ ನಾಟ್ಯವೃಂದ ನಿರ್ದೇಶಕರಾದ ಪರಮೇಶ್ವರ್ ಉಪಸ್ಥಿತರಿದ್ದರು.